ಹಿಂಗಿದೆ. ಹಾಂ, ಇದು ನ್ಯೂಟನ್ದು ಫೇಸು. ಅದನ್ನು ಈ ಕಡೆಯಿಂದ ಸೈಡಿಂದ ನೋಡಿದ್ರೆ ನೀವು ನೋಡಿ, ಈ ರೀತಿ ಪ್ಲೇಸ್ ಮಾಡಿದ್ದಾರೆ. ಈ ರೀತಿ ಇರೋದು ಈ ರೀತಿ ಕಾಣುತ್ತೆ. ಅವ್ರ ಫೇಸು ದೂರಕ್ಕೆ ಹೋದಷ್ಟು ಅವ್ರ ಫೇಸ್ ಸಖತ್ತಾಗಿ ಕಾಣಕ್ಕೆ ಸ್ಟಾರ್ಟ್ ಮಾಡುತ್ತೆ. ನ್ಯೂಟನ್, ಐನ್ಸ್ಟೀನ್ ಅದು ಕಮೆಂಟ್ ಮಾಡಿ ಗಾಯ್ಸ್. ಐನ್ಸ್ಟೀನ್, ನ್ಯೂಟನ್ ಅಲ್ಲ. ಸಾಪೇಕ್ಷ ಸಿದ್ಧಾಂತ. ಈ ಕಡೆ ಬಂದರೆ ಪ್ಲಾನೆಟೋರಿಯಮ್ದು, Jawaharlal Nehru Planetarium, established by the Bengaluru City Corporation. ಇದು ಆ ಕಡೆ ಇದೆ. 2:30 ಶೋ ಇದೆ. ಬನ್ನಿ ಹೋಗೋದ ಫಸ್ಟ್ ಒಳಗಡೆ. ನೆಹರು ತಾರಾಲಯ ಇದೇ. ಮೈನ್ ರಾಕೆಟ್ ಇಸ್ರೋ ಲ್ಯಾಂಡ್ ಮಾಡಿದ್ದು. ಅದರದ್ದು ಮೈನ್ ಪಾರ್ಟ್ ಇಲ್ಲೇ ಐತೆ ನೋಡಿ. ಇದೆ ಸ್ಯಾಟಲೈಟ್ 360 ಡಿಗ್ರಿ ವ್ಯೂಸ್. ಚಂದ್ರಯಾನ 3ಯಲ್ಲಿ ಇದು ಮಾಡಿದ್ದು. ವಿಕ್ರಮ್ ಅಲ್ಲೇ ಇತ್ತು, ಪ್ರಗ್ಯಾನ್ ರೋವರ್ ಮಾತ್ರ ಕಳಿಸಿದ್ದು. ಅಲ್ಲೇ ಕೊಟ್ಟಿದ್ದಾರೆ. ಲಾಂಚ್ ವೆಹಿಕಲ್ ಬಂದು LVM3 M4 ಅಂತ. Geosynchronous satellite launch vehicle MK3. Payload mass 3985 kg ಇತ್ತು. Height 43.5 centimeter. Stage 3 solid composite liquid. ನೋಡಿ, ಇದೆ ರಾಕೆಟ್ ಅಲ್ಟಿ ಅಲ್ಲ. ಚಂದ್ರಯಾನ 3ರ ಪಥ ಹೆಂಗೆ ಚಂದ್ರಯಾನ 3 ಸಕ್ಸಸ್ಫುಲ್ ಆಗಿ ಲ್ಯಾಂಡ್ ಆಯಿತು ನಿಮಗೆ ಗೊತ್ತಿರ್ಬೋದು. ಇದು ನಮ್ಮ ಭೂಮಿಯಿಂದ ಸುತ್ತಕೊಂಡು ಎಲ್ಲ ಎಲಿಪ್ಟಿಕಲ್ ಆಕ್ಸಿಸಲ್ಲೇ ಸುತ್ತೋದು. ಆ ಥರ ಸುತ್ತಕೊಂಡು ನೆಕ್ಸ್ಟು ಮೂವ್ ಆಗಿ ಅಲ್ಲಿ ಚಂದ್ರನ ಹತ್ರಕ್ಕೆ ಹೋಗಿದ್ದು. ಚಂದ್ರನ ಹತ್ರಕ್ಕೆ ಪ್ಲಾನಿಟೋರಿಯಂ.